ನಮ್ಮ karnataka ದ ಒಬ್ಬ ಹೆಮ್ಮೆಯ ಕುಸ್ತಿಪಟು ಇವತ್ತು ದೊಡ್ಡ ಪೈಲ್ವಾನರು. ತೊಂಬತ್ತೈದು ಕೆಜಿ ದೇಹ ತೂಕ, ಇಪ್ಪತ್ತ್ ಮೂರು ವರ್ಷ ವಯಸ್ಸು. ಆಲಗೂರಲ್ಲಿ ನಡೆದಿರ್ತಕ್ಕಂತಹ ಕುಸ್ತಿಯಲ್ಲಿ karnataka ದ ಕೇಸರಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಒಬ್ಬ ಕರ್ನಾಟಕದ ಹೆಮ್ಮೆಯ ಕುಸ್ತಿಪಟು, ಪುಣಾದಲ್ಲಿ ತಾಲೀಮನ್ನು ಮಾಡ್ತಕ್ಕಂಥ ಒಬ್ಬ ಪೈಲ್ವಾನ, ಚಾಕ್ಲೇಟ್ ಚಡ್ಡಿ ಧರಿಸಿರ್ತಕ್ಕಂಥ ಗಟ್ಟಿ ಮುಟ್ಟ ದೇಹದ ಪೈಲ್ವಾನ್ ಚಪ್ಪಾಳೆ ತಟ್ರಿ ನಮ್ಮ karnataka ಪೈಲ್ವಾನರು. ಅವರ ಎದುರಾಗಿರ್ತಕ್ಕಂಥ ನಾಗರಾಜ್ ಪೈಲ್ವಾನ್ ನೋಡ್ರಿ, ಅವರು ನಾಗರಾಜ್ ಪೈಲ್ವಾನರು. ಅವರ ಎದುರಾಗಿರ್ತಕ್ಕಂತಹ ಪೈಲ್ವಾನರು ಸಂತೋಷ್ ಪೈಲ್ವಾನ್ ಜಗತಾಪ, ಒಂದು ನೂರ ಐದು ಕೆಜಿ ದೇಹ ತೂಕ ಐತ್ರಿ, ಮೂವತ್ತೊಂದು ವರ್ಷ ವಯಸ್ಸು. ಆದ್ರೂ ಸಹ ನೋಡ್ರಿ ಹೆಂಗ ಹುಲಿ ಹುಲಿ ನೋಡಿದಂಗ ಆಗೈತಿ. ಚಪ್ಪಾಳೆ ತಟ್ರಿ ನೋಡ್ರಿ, ಕೈ ಅಳಿಗಾಡೋದು. ಇಂಥ ಒಬ್ಬ ಪೈಲ್ವಾನ ಮನೆ ಒಳಗಿದ್ರೆ ಮುಟ್ಟೋತ್ರಿ ನಿಮ್ಮ. ಅವ್ರೇನಪ್ಪಾ ಅಂದ್ರ karnataka ದ ಸಾಕಷ್ಟು ಪೈಲ್ವಾನರು ಕುಸ್ತಿ ಆಡಿ ಈ ಭಾಗದೊಳಗ ಸಂತೋಷಿ ಜಗತಾಪ ಅಂದ್ರೆ ಎಲ್ಲರೂ ಹೇಳ್ಬೇಕು ಅಂತ ಪೈಲ್ವಾನ್ರವ್ರು. ಏನಾಗ್ಬೇಕು ಏನ್ ಹೇಳ್ತೀನಿ? ಹಾ, ಸ್ಟಾರ್ಟ್ ಮಾಡ್ರಿ ನಾಗರಾಜ್, ಸ್ಟಾರ್ಟ್ ಮಾಡ್ರಿ. ನಿರ್ಣಾಯಕರ ಹಂಗ ಅಡ್ಡಾಡ್ಕೋತ ನಿರ್ಣಯ ಕೊಟ್ರಿ ಅಂದ್ರ ಬಾಳ ಚಂದ ಆಕತ್ತರಿ. ಆ ಅಡ್ಡಾಡ್ರಿ ಅಡ್ಡಾಡ್ರಿ ನೋಡ್ರಿ. ಮೂವತ್ತೈದು ಜೋಡಿ ಕುಸ್ತಿ ಹಚ್ಚಿದ. ಯಾಕ ನೀವೊಬ್ಬ ನೋಡ್ರಿ, ನಾವು ನಾಗರಾಜ ಬಸಿಡೋನಿ ಅಂತ ಹೇಳ್ರಿ, ಸವದತ್ತಿ ತಾಲೂಕ ಬೆಳಗಾವಿ ಜಿಲ್ಲೆಯ ಕುಸ್ತಿಪಟು. ಅಚ್ಚಿ ಕಡೆ ಇದ್ದ ವೇದಿಕೆ ಚಾಕ್ಲೇಟ್ ಚಡ್ಡಿಲಿ ಅವ್ರ ಪರಿಚಯ ಕಟ್ಟಿನ್ರಿ. ತೊಂಬತ್ತೈದು ಕೆಜಿ ದೇಹ ತೂಕೈತಿ, ಇಪ್ಪತ್ತ್ ಮೂರು ವರ್ಷ ವಯಸ್ಸೈತಿ. karnataka ದೊಳಗ ಕೇಸರಿ ಪ್ರಶಸ್ತಿ ಪಡೆದಿರ್ತಕ್ಕಂಥ ಹೆಮ್ಮೆ ಕುಸ್ತಿಪಟು. ಅಟ್ಟ ಅಲ್ಲ, karnataka ಮಹಾರಾಷ್ಟ್ರದೊಳಗ ಏನು ಪೈಲ್ವಾನರ ಎಲ್ಲಾ ದೊಡ್ಡ ಪೈಲ್ವಾನರ ಅವ್ರ ಜೊತೆ ಕುಸ್ತಿ ಆಡಿ ಚಟ್ಪಟ್ ಚಟ್ಪಟ್ ಅದೇ ಹೇಳಿಲ್ಲ, ಮೈ ತುಂಬಾ ತೋಳಾಗ ತಾಕತ್ತ, ಮೈ ತುಂಬಾ ಟೆಕ್ನಿಕ್ ಇದ್ರೆ ಮಾತ್ರ ಗೆಲ್ಲಕ್ ಸಾಧ್ಯತೆ ಕುಸ್ತಿ ಒಳಗ. ಏ ಈಗ ಟೈಮಿಂಗ್ ಇಲ್ರಿ, ಅಟ್ರಾಕ್ ಕುಸ್ತಿ ಎದ್ರ ಆಕತಿ ಇರ್ಲಿಕ್ಕರ ಟೈಮಿಂಗ್ ಕಮ್ಮಿ ಏ ಇಲ್ಲ, ಹಿಂಗ ಹೋಗಲ್ಲ ಜಾತಾ ಹೋರ್ ನೀವು ಕುಂದ್ರಬೇಕಿಲ್ಲ. ನಾಗರಾಜ ವೇಗದಲ್ಲಿ ಆಗ್ಲಿ ಕುಸ್ತಿ. ಚಲೋ ಪಲ್ವಾನ್ ಚಲೋ ಜಗತಾ ಪಲ್ವಾನ್ ಚಲೋ.
ಬರ್ರಿ ಬರ್ರಿ ಬರ್ರಿ.